Hello everyone, welcome back to my channel. Deepavali ಹಬ್ಬ ಅಂತೂ ಬಂದೇ ಬಿಡ್ತು. ಹಾಗಿದ್ರೆ ಸ್ವೀಟ್ ಮಾಡೋಣವಾ? ಅಂಗಡಿಯಿಂದ ಸ್ವೀಟ್ ತರೋದಿದ್ದೇ ಇರುತ್ತೆ, ಅದೇ ಮನೆಯಲ್ಲಿ ಅಂಗಡಿಲಿ ಸಿಗೋವಂತಹ ಸ್ವೀಟ್ ಮಾಡಿದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಇಷ್ಟು ಪರ್ಫೆಕ್ಟಾಗಿರೋ ಸ್ವೀಟು ಮನೆಯಲ್ಲಿ ಸುಲಭವಾಗಿ ಕ್ವಿಕ್ಕಾಗಿ ಮಾಡ್ಬೋದು. ಹಾಗಿದ್ರೆ ಬನ್ನಿ, ಲೇಟ್ ಮಾಡೋದು ಬೇಡ, ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲಾಗುವಷ್ಟು maida ಹಿಟ್ಟು ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಒಂದೇ ಕಪ್ಪಲ್ಲಿ ಮೆಜರ್ಮೆಂಟ್ ತೊಗೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು Chiroti rava, ಅಂದರೆ ಒಂದು ಕಪ್ಗೆ ಒಂದು ಮುಷ್ಟಿ ಆಗುವಷ್ಟು Chiroti rava ಅಂತ ಇಟ್ಕೊಳ್ಳಿ. ಒಂದು ಪಿಂಚ್ ಆಫ್ ಸಾಲ್ಟು, ಸ್ವಲ್ಪ ಸಿಹಿ ಎಲ್ಲ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಲಿ ಅಂತ. ಇದಕ್ಕೊಂದು 2ರಿಂದ 3 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಮೊದಲು ಈ ಹಿಟ್ಟನ್ನೆಲ್ಲ ತುಪ್ಪದಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಹಿಟ್ಟಿಗೂ ತುಪ್ಪ ನೀಟಾಗಿ ಹಿಡಿಬೇಕು. ನೋಡಿ, ನಾವೀಗ ಮುಷ್ಟಿ ಮಾಡಿ ಹಿಡಿದ್ರೆ ಈಗ ಒಂದು ಶೇಪ್ ಬರಬೇಕು. ಇದಕ್ಕೆ ಈಗ ನಾನು 10ರಿಂದ ಒಂದು 15 ಆಗುವಷ್ಟು ಬಾದಾಮಿನ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಈಗ ನೋಡಿ, ಹಿಂಗಂದ್ರೆ ಸಿಪ್ಪೆ ಬಂದ್ಬಿಡುತ್ತಲ್ವ, ಆ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು 1/4 ಕಪ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಬರೋಣ. ಈ ಬಾದಾಮಿ ಹಾಲು ಥರ ಬಂದಿರುತ್ತಲ್ಲ, ಇದನ್ನು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಹಿಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದಕ್ಕೆ ಬೇಕು ಇನ್ನೂ ಎಕ್ಸ್ಟ್ರಾ ನೀರು ಅಂತ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನಾ ಹಾಕಿರೋ ಬಾದಾಮಿ ಹಾಲೇ ಸಾಕಾಗುತ್ತೆ. ನೋಡಿ, ಈ ರೀತಿ ನೀಟಾಗಿ ಕಲಿಸ್ಕೊಳ್ಳಿ. ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ, ಆ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಈ ರೀತಿ ಹಿಟ್ಟು ರೆಡಿ ಆದಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ಆಗುವಷ್ಟು ತುಪ್ಪ ಸವರಿ ಒಂದು 10ರಿಂದ 15 ನಿಮಿಷ ಅದನ್ನ ಹಾಗೆ ಇಟ್ಟಿರೋಣ. ಅಷ್ಟರಲ್ಲಿ ಇದಕ್ಕೆ ಬೇಕಾಗಿರುವಂಥ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ 3/4 ಕಪ್ ಆಗುವಷ್ಟು ಸಕ್ಕರೆ ಮತ್ತೊಂದು ಅರ್ಧ ಕಪ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಒಂದು ಪಿಂಚ್ ಆಫ್ ಅರಿಶಿನ ಹಾಕ್ಕೋತಾ ಇದ್ದೀನಿ. ಇಲ್ಲ ನಿಮಗೆ ಫುಡ್ ಕಲರ್ ಬೇಕಂದರೆ ಹಾಕ್ಕೊಬಹುದು. ನಾನಿಲ್ಲಿ ಸ್ವಲ್ಪ 1/4 ಸ್ಪೂನ್ಗಿನ್ನ ತುಂಬ ಕಡಿಮೆ ಆಗುವಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಕುದೀತಾ ಇರಬೇಕು. ನೋಡಿ, ಸ್ವಲ್ಪ ಅಂಟು ಬಂದರೆ ಸಾಕು. ಅಂಟು ಪಾಕ ಅಂತೀವಲ್ಲ, ಅಷ್ಟು ಬಂದರೆ ಸಾಕು. ಒಂದೇಳೆ ಅದೆಲ್ಲ ಏನು ಬೇಡ. ಈ ರೀತಿಯ ಶುಗರ್ ಸಿರಪ್ಪು ಸ್ವಲ್ಪ ತಿಕ್ಕು ಮತ್ತು ಸ್ಟಿಕ್ಕಿ ಕನ್ಸಿಸ್ಟೆನ್ಸಿಯಲ್ಲಿ ಸಾಕು. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನಾವಾಗಲೇ ನೆನೆಯಕ್ಕೆ ಇಟ್ಟಿದ್ದೀವಲ್ವ, ಅದು ಹಿಟ್ಟು ಅದು ಚೆನ್ನಾಗಿ ನೆಂದಿರುತ್ತೆ. ಈಗ ಇದನ್ನು ಚಪಾತಿಗಳಾಗಿ ಲಟ್ಟಿಸ್ಕೊಳ್ಳೋಣ. ಅದಕ್ಕೊಂದು 4 ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ಅದನ್ನೆಲ್ಲ ಈ ರೀತಿ ಲಟ್ಟಿಸ್ಕೊಂಡಿದ್ದಾದಮೇಲೆ ಅದ್ರ ಮೇಲೆ ಸ್ವಲ್ಪ ಸ್ವಲ್ಪನೇ ತುಪ್ಪ ಸವರ್ಕೊಳ್ಳೋಣ. ಒಂದು ಶೀಟ್ ಇಡಬೇಕು, ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ, ಮತ್ತು ಇನ್ನೊಂದು ಶೀಟ್ ಇಟ್ಟು ಮತ್ತೆ ಸ್ವಲ್ಪ ತುಪ್ಪ, ಹೀಗೆ ಎಲ್ಲ ಲೇಯರ್ಸು ಇಟ್ಟು ತುಪ್ಪದಲ್ಲಿ ಸವರ್ಕೊಂಡು ಇಟ್ಟಿರೋಣ. ಅದಾದಮೇಲೆ ಅದನ್ನ ರೋಲ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ರೋಲ್ ಮಾಡ್ಕೊಂಡ್ಮೇಲೆ ಒಂದು ಮೀಡಿಯಮ್ ಸೈಜಾಗಿ ಇದನ್ನ ಕಟ್ ಮಾಡ್ಕೋತಾ ಇದ್ದೀನಿ ನಾನು. ನಾವು ಇಷ್ಟೆಲ್ಲ ಪ್ರೋಸೆಸ್ ಮಾಡೋದು ಬೇಡ, ಲೇಯರ್ ಏನು ಬರೋದು ಬೇಡ ಅಂದರೆ ಡೈರೆಕ್ಟಾಗಿ ನಾವು ಟ್ರಯಾಂಗಲ್ ಶೇಪಲ್ಲೇ ಫೋಲ್ಡ್ ಮಾಡಿ ಫ್ರೈ ಮಾಡ್ಕೋಬೋದು. ಈ ರೀತಿ ಮಾಡಿಕೊಂಡ್ರೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಲೇಯರ್ಸು, ಅದೆಲ್ಲ ಚೆನ್ನಾಗಾಗುತ್ತೆ ಅಂತ.
ಈಗ ಇದನ್ನು ರೋಲ್ ಮಾಡಿಕೊಂಡು ಸ್ವಲ್ಪ ತುಪ್ಪ ಸವರಿ ಅದನ್ನ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿಕೊಂಡು ಆ ತುದಿನ ಸ್ವಲ್ಪ ಪ್ರೆಸ್ ಮಾಡಿ ಒಂದು ಲವಂಗ ಇಂದ ಅದನ್ನ ಲಾಕ್ ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಮಾತ್ರ ಪ್ರೆಷರ್ ಕೊಡಿ, ಇನ್ನೊಂದು ಕಡೆ ನೋಡಿ ಈ ರೀತಿ ಓಪನ್ ಎಂಡ್ ಇರಬೇಕು, ಆಗ ಲೇಯರ್ಸ್ ಚೆನ್ನಾಗಿ ಬರುತ್ತೆ ಅಂತ. ಹೀಗೆ ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಈಗ ಬಿಸಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಮೀಡಿಯಂ ಫ್ಲೇಮಲ್ಲಿ ಕಾದಿರಲಿ. ಹೀಗೆ ಎಲ್ಲ ಕಡೆನೂ ತಿರುಗಿಸ್ಕೊಳ್ತಾ ನೋಡಿ ಈಗ ಬಿಸ್ಕೆಟ್ ಕಲರಲ್ಲಿ ಬರಬೇಕು. ತುಂಬ ಕೆಂಪಗೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಈ ರೀತಿ ಬಿಸ್ಕೆಟ್ ಥರ ಕಾಣ್ತಾ ಇರುವಾಗ ಇದನ್ನ ತೆಕ್ಕೊಂಬಿಡೋಣ. ಅಂದರೆ ಮೀಡಿಯಂ ಫ್ಲೇಮಲ್ಲೇ ಇರಬೇಕು, ಆಗ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ ಅಂತ. ಈಗ ತೆಗೆದಿಟ್ಕೊಂಡಿದ್ದಾದಮೇಲೆ ನಾವು ಆಗಲೇ ರೆಡಿ ಇಟ್ಕೊಂಡಿದ್ದೀವಲ್ಲ ಶುಗರ್ ಸಿರಪ್ಪು, ಈ ಸಿರಪ್ಪಲ್ಲಿ ಅದನ್ನ ಎಲ್ಲ ಮುಳುಗಿಸಿಟ್ಟಿರೋಣ. ಒಂದು 10ರಿಂದ 15 ನಿಮಿಷ ಹಾಗೆ ಇಟ್ಟಿದ್ರೆ ಸಾಕು. ಆಮೇಲಿಂದ ಅದನ್ನ ತೆಕ್ಕೊಂಬಿಡೋಣ. ನೋಡಿ ಈಗ ಬಾದಾಮ್ ಪೂರಿ ರೆಡಿಯಾಗಿದೆ. ತುಂಬ ಈಸಿ, ತುಂಬ ಕ್ವಿಕ್ಕಾಗಿ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಈ ದೀಪಾವಳಿ ಹಬ್ಬಕ್ಕೆ ನೀವು ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಇಷ್ಟಪಡ್ತಾರೆ ಮನೆಯವರೆಲ್ಲ. ಮೇಲ್ಗಡೆ ಸ್ವಲ್ಪ ಆಗೋಷ್ಟು ನಾನು ತುರಿದಿಟ್ಟಿರೋಂಥ ಬಾದಾಮಿನ ಈ ರೀತಿ ಸ್ಪ್ರಿಂಕಲ್ ಮಾಡ್ಕೋತಾ ಇದ್ದೀನಿ. ಈ ರೆಸಿಪಿನ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.